ಏನಂಗಲ್ಲ ಅಣ್ಣ ನೀ ನಗು ಹೇಳ್ ನಿಮ್ಮಂಬರ್ ಅಂತ ಅಂಗ ಐತಿ ಆಲೋ ಗನ್ಸು ನಂಬರ್ ಅಂತ ಅಂದ್ಬಿಡು ಈಗ ನೀವು ಸುಮ್ಮಕುತ್ರ ಹಾಡ ಅದರ ಹಾಡ್ತಿನ ನಾನು ಇಲ್ಲ ಒಳಗೆ ಹೋಗ ಅದರ ಕೊತ್ತು ಬಿಡ್ತೀನಿ ಆರೋ ಕಿರಿಕಿರಿ ಮಾಡ್ಬಿಡ್ರಿ ದೇವಟಣ್ಣ ನೀವು ಕೇಳಿದ ಎಲ್ಲಾ ಹಾಡ ಹಾಡೆ ಮಣಿ ಹೋಗ್ತೀನಿ ಅಲ್ಲೇ ತನಕ ಬಡಕ ಹೋಗ್ಬಿಡ್ರ ನಾನು ರಕ್ತದಿಂದ ಪತ್ರ ಬರದನೆ ಗೆಲತಿ ಹಹ ಬನ್ನ ಬಾಣ ಬಾಣ ಮೊಟ್ಟ ದಂಡೆ ರಕ್ತದಿಂದ ಪತ್ರ ಬರದೇನ ಗೆಳತಿ ಅಲ್ಲ ಸಾರಿ ಬಣ್ಣನ ಬೇರೆ ಹಾಟಿಂದ ಪ್ರೀತಿ ಮಾಡೇನ ಗೆಳತಿ ದಯವಿಟ್ಟು ಕೈ ಮುಡಿ ಅನ್ನ ಅನ್ನ ಹುಡಿಗಾರ ಅಣ್ಣ ಅಂದ್ರ ಅಂದ್ರೆ ಯಾವಾಗ ಮಟ್ಟ ಕೈ ಮಾಡಿ ಕಾಯ್ತೀನಿ ಅಪ್ಪ ನನ್ನ ದೇವರು ಮುಂದ ಸಾವಿರ ದೀಪ ಇರಬಹುದು ನಮ್ಮ ಭಗವಂತನ ಬೆಳಗುವ ದೀಪನ ಬೇರೆ ಊರು ತುಂಬಾ ಸಾವಿರಾರು ಹುಡುಗಿಯರು

ಿಗೆ ಹೋಗಿನ್ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತಿದ್ರೆ ಬಿಟ್ಟು ನಮ್ಮನ್ನ ಬಿಟ್ಟು ಹೋದಕಿನ ಊರಾಗಿ ಮಟ್ಟಕ್ಕೆ ಮೆರೆಯಾಕತ್ತಾಳಂದು ಮ್ಯಾಗನ್ನು ಬಿಟ್ಟು ಕೊಟ್ಟ ಮಕ್ಕಳು ನಾವು ಇನ್ನೂರ ಎತ್ತ ಮ್ಯಾಲ ಮನಸ್ಸು ಮಾಡಿದ್ರೆ ಸುಮ್ಮನೆ ಹೋಗಿಲಿಕ್ಕಿ ಸುಮ್ಮನೆ ಹೋಗಿಲ್ಲ ಎಲ್ಲ ನನಗೆ ಅಳಗಾಗಿಡಿಸೇ ಹೋಗಿ

ಬಾಂಧವ್ಯ ನಾ ಕಟ್ಕೊಂಡಿರೋ ಹೇಳ್ತಿ ಐಶ್ವರ್ಯ ರೈ ಆದ್ರೂ ಕೂಡ ಇಪ್ಪತ್ತು ವರ್ಷ ಮುಗಿದು ಹೋದ ಪ್ರೀತಿ ಲವರ್ ಮುಂದೆ ಬಂದಾಳಂದ್ರೆ ಈ ಮನಸ್ಸು ಲೇ ದೋಸ್ತ ನಿನ್ನ ಡೌನ್ ನಿಂತೈತಿ ನೋಡ್ ಅಲ್ಲಿ ಅಂತ

ಭಕ್ತ ಕೈ ಮುಗಿದ್ರ ದೇವರಿಗೆ ಬೆಲೆ ದೋಸ್ತ ಊರಾಗ ನಮ್ಮಂತ ಉಡಾಲ ಸೋಳೆ ಮಕ್ಕಳಿದ್ರ ಇಂಥ ಹುಡುಗ